ಗುರುಗಳೇ, ಈ ಎಲ್ಲಾ ಪೂಜೆ, ಸೂರ್ಯನ ಪೂಜೆ, ಸೂರ್ಯನ ಪಾರಾಯಣ ಮಾಡೋದ್ರಿಂದ ಯಾವ ರೀತಿ ಫಲಗಳು ದೊರೆಯುತ್ತವೆ ಹಾಗೂ ಯಾವ ರೀತಿ ಒಳ್ಳೇದಾಗತ್ತೆ ಅಂತ ಹೇಳೋದಾದ್ರೆ?
ಮುಖ್ಯವಾಗಿ ಸೂರ್ಯನನ್ನು ನಾವು ಆರಾಧನೆ ಮಾಡ್ತಕ್ಕಂಥದ್ದೇ ಆರೋಗ್ಯಕ್ಕೋಸ್ಕರ. ಆ ಆರೋಗ್ಯ ಆರೋಗ್ಯವೇ ಭಾಗ್ಯ. If money is lost, nothing is lost. If health is lost, something is lost. If character is lost, everything is lost ಅಂತ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ. ಹಾಗೆ ಆರೋಗ್ಯ ಅನ್ನೋದು ಬಹಳ ಇಂಪಾರ್ಟೆಂಟು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ನಾವು ಧರ್ಮವನ್ನು ಸಾಧನೆ ಮಾಡಬೇಕು ಅಂದರೆ ಶರೀರ ಚೆನ್ನಾಗಿರಬೇಕು. ಆರೋಗ್ಯನೇ ಇಲ್ಲ ಅಂದರೆ ನೀವು ಏನು ಮಾಡೋಕ್ಕ, ಧರ್ಮಾಚರಣೆ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಆರೋಗ್ಯವನ್ನು ಚೆನ್ನಾಗಿ ನಾವು ಕಾಪಾಡ್ಕೋಬೇಕು. ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಬೆಸ್ಟು ಮೆಥಡ್ ಯಾವುದು ಅಂದರೆ ನಿಮ್ಮ ಫುಡ್ ಸಿಸ್ಟಮ್. ನೀವು ಯಾವ ಥರ ಫುಡ್ ತಿಂತೀರಾ ನಿಮ್ಗೆ ಆ ಥರ ಬುದ್ಧಿ ಬರುತ್ತೆ. ಯಾದೃಶಂ ಭಕ್ಷೇದ ಅನ್ನಂ ಬುದ್ಧಿರ್ಭವತಿ ತಾದೃಶಿ. ಆಹಾರ ಶುದ್ಧವು ಸತ್ವಶುದ್ಧಿ ಮನಃಶುದ್ಧಿಶ್ಚ. ನೀವು ಆಹಾರ ಸಾತ್ವಿಕವಾದ ಆಹಾರ ತಿಂದರೆ ಸಾತ್ವಿಕವಾದ ಗುಣಗಳು ನಿಮ್ಮಲ್ಲಿ ಬೆಳೆಯತ್ವೆ ಹೆಚ್ಚಾಗಿ. ರಜೋಗುಣದ ಆಹಾರ ತಿಂದರೆ ರಜೋಗುಣದ ಬೆಳೆಯುತ್ತೆ, ತಮೋಗುಣದ ಆಹಾರ ತಿಂದರೆ ತಮೋಗುಣದ ಬೆಳೆಯುತ್ತೆ. ಭಗವದ್ಗೀತೆಯಲ್ಲಿ ಕೃಷ್ಣ ಬಹಳ ದೀರ್ಘವಾಗಿ ಇದನ್ನೆಲ್ಲ ಹೇಳ್ಕೊಂಡು ಹೋಗಿದ್ದಾನೆ ಅರ್ಜುನನಿಗೆ. ಸೊ ಅಲ್ಲಿ ಅರ್ಜುನ ಅನ್ನೋ ನಿಮಿತ್ತ ನಮ್ಮೆಲ್ರಿಗೂ ಭಗವಂತ ಹೇಳಿರೋದು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಆದಷ್ಟು ಸಾತ್ವಿಕವಾದ ಆಹಾರಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಮತ್ತು ಆಹಾರವನ್ನು ಯಾವತ್ತೂ ಕೂಡ ನಾವು ಕಂಠಪೂರ್ತಿ ತಿನ್ನಬಾರ್ದು. ನಮಗೆ ಎಷ್ಟು ಬೇಕಾಗುತ್ತೆ ಅದರೊಳಗೆ ಅರ್ಧ ಭಾಗ ಫಿಫ್ಟಿ ಪರ್ಸೆಂಟ್ ಅಷ್ಟೇ. ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಲಿಕ್ವಿಡ್ಗೆ ಜಾಗ ಬಿಟ್ಟಿರಬೇಕು. ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಗಾಳಿ ಆಡೋದಕ್ಕೆ ದೇಹದ ಒಳಗಡೆ ನಾವು ಉಸಿರನ್ನು ತೊಗೊಳ್ತೀವಲ್ಲ, ಅದಕ್ಕೆ ಒಳ್ಳೆ ಉಸಿರನ್ನು ಉಸಿರಾಡೋದಕ್ಕೆ ನಮಗೆ ಗಾಳಿ ಬಿಡಬೇಕು. ಇವಾಗಿನ ಕಾಲದಲ್ಲಿ ಎಲ್ಲ ಕಂಠಪೂರ್ತಿ ತಿಂದು ಕೊಡೆ ತತ್ತಂದು ಬಾಯಲ್ಲೂ ಇಟ್ಕೊಂಡು ಬಂದು ಕೈ ತೊಳ್ಕೊಳ್ತಾರೆ. ಆ ಥರ ಎಲ್ಲ ಮಾಡಬಾರ್ದು, ಅದು ಒಳ್ಳೇದು ಅಲ್ಲ, ಅನಾರೋಗ್ಯಕ್ಕೆ ತುತ್ತಾಗತ್ತೆ. ಮತ್ತು ಎಲ್ಲ ರೀತಿ ಜಂಕ್ ಫುಡ್ಗಳನ್ನು, ಆದಷ್ಟು ಆಯಿಲ್ ಕಂಟೆಂಟ್ಗಳನ್ನು, ಸ್ವೀಟ್ಗಳನ್ನು, ಇದನ್ನೆಲ್ಲವನ್ನು ಕೂಡ ನೀವು ವರ್ಜ್ಯ ಮಾಡೋದು ಸೂಕ್ತ. ಆಗಲಿಲ್ಲ ಅಂದರೆ ತೀರಾ ಕಡಿಮೆ ಪ್ರಮಾಣದಲ್ಲಿ ತೊಗೊಳ್ಳಿ. ನಾನು ಡೈರೆಕ್ಟಾಗಿ ಬಿಡಿ ಅಂದರೆ ಸುಮಾರು ಜನ ಬಿಡೋಕ್ಕೆ ರೆಡಿ ಇರೋದಿಲ್ಲ. ಬಟ್ ನಿಮ್ಮ ನಿಮಗೆ ಅನಾರೋಗ್ಯ ಆದಾಗ ನೀವೇ ಬಿಡ್ತೀರ ಆವಾಗ. ಹಾಗಾಗಿ ಆದಷ್ಟು ಇಂಥದನ್ನೆಲ್ಲ ಬಿಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತೀನಿ. ಇನ್ನು ಈ ಸೂರ್ಯನಾರಾಯಣನನ್ನು ನಾವು ಆರಾಧನೆ ಮಾಡಿದ್ರೆ ಆರೋಗ್ಯವನ್ನು ಪಡಿಬೋದು, ಒಳ್ಳೆ ಸಂತಾನವನ್ನು ಪಡಿಬೋದು, ಒಳ್ಳೆ ವಿದ್ಯೆ ಬುದ್ಧಿ ಜ್ಞಾನವನ್ನು ಪಡಿಬೋದು ಮುಖ್ಯವಾಗಿ. ಯಾಕೆ ಅಂದರೆ ಆಂಜನೇಯ ಕೂಡ ಸೂರ್ಯನನ್ನು ಆರಾಧನೆ ಮಾಡಿ ಎಷ್ಟೋ ವಿದ್ಯೆಗಳನ್ನು ಕಲ್ತಿದ್ದಾನೆ ಅನ್ನೋದನ್ನು ಪುರಾಣಗಳು ಕೂಡ ಹೇಳುತ್ತೆ. ಹಾಗಾಗಿ ಈ ಸೂರ್ಯನಾರಾಯಣನನ್ನು ಆರಾಧನೆ ಮಾಡೋದ ಮಾಡೋದ್ರಿಂದ ನಮಗೆ ಒಳ್ಳೆಯ ವಿದ್ಯೆ, ಬುದ್ಧಿ, ಜ್ಞಾನ, ಐಶ್ವರ್ಯ, ಆರೋಗ್ಯ, ಆಯಸ್ಸು ಎಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. ನಿಮ್ಮ ಎಲ್ಲ ಮನೋಭೀಷ್ಟಗಳು ಕೂಡ ನೆರವೇರ್ತಕ್ಕಂಥದ್ದು. ಹಾಗಾಗಿ ಸೂರ್ಯನನ್ನು ಆರಾಧನೆ ಮಾಡೋದಕ್ಕೆ ಪ್ರತಿ ತಿಂಗಳಲ್ಲಿಯೂ ಕೂಡ ಸಪ್ತಮಿ ತಿಥಿಗಳಲ್ಲಿ, ಭಾನುವಾರಗಳಲ್ಲಿ, ಹಸ್ತ ನಕ್ಷತ್ರದಲ್ಲಿ, ಇದೆಲ್ಲದೆ ಇಡೀ ಮಾಘ ಮಾಸದಲ್ಲಿ, ಅದರಲ್ಲೂ ಮಾಘ ಮಾಸದ ಭಾನುವಾರಗಳಲ್ಲಿ ಬಹಳ ವಿಶೇಷ. ಅದಕ್ಕೆ ರಥಸಪ್ತಮಿ ಅನ್ನತಕ್ಕಂಥದ್ದು ಬಂದಿರತಕ್ಕಂಥದ್ದು. ಆ ರಥಸಪ್ತಮಿ ಬರೋದಕ್ಕೂ ಕೂಡ ಪುರಾಣದಲ್ಲಿ, ಭವಿಷ್ಯ ಪುರಾಣದಲ್ಲೇ ಕತೆ ಬರುತ್ತೆ. ರಥಸಪ್ತಮಿ ಅನ್ನೋದಕ್ಕೆ ವಿಶ್ವಕರ್ಮ ಅಂತ ದೇವತೆಗಳ ಶಿಲ್ಪಿ ಅವನು.
ಅವನು ಸೂರ್ಯನಿಗೆ ರಥವನ್ನು ನಿರ್ಮಾಣ ಮಾಡಿ ಆ ರಥವನ್ನು ಸೂರ್ಯನ ಏರೋದಕ್ಕೆ ಅಂತ ಕೊಟ್ಟಂತಹ ಪರಮ ಪವಿತ್ರವಾದಂತಹ ದಿನ ಅದು. ಅದಕ್ಕೋಸ್ಕರ ಅದಕ್ಕೆ ರಥಸಪ್ತಮಿ ಅಂತ ಕರೀತಕ್ಕಂತಹದ್ದು. ಹಾಗಾಗಿ ಈ ರಥಸಪ್ತಮಿಯಲ್ಲೂ ಕೂಡ ನೀವು ಅರುಣೋದಯ ಕಾಲದಲ್ಲಿ ಏಳಬೇಕು ಅಂತ ಹೇಳುತ್ತೆ. ರಥಸಪ್ತಮಿ ಆಚರಣೆ ಮಾಡಬೇಕಾದ್ರೆ ನಮಗೆ ಸೂರ್ಯೋದಯಕ್ಕೆ ಸಪ್ತಮಿ ಇರಬೇಕು ಅಲ್ಲ, ಅರುಣೋದಯ ಕಾಲ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಸಪ್ತಮಿ ಇರಬೇಕು ಅಂತ. ಸೂರ್ಯೋದಯಕ್ಕೆ ನಲವತ್ತೆಂಟು ನಿಮಿಷ ಮೊದಲು ಬ್ರಾಹ್ಮಿ ಮುಹೂರ್ತ, ಅದಕ್ಕೆ ನಲವತ್ತೆಂಟು ನಿಮಿಷ ಮೊದಲು ಅರುಣೋದಯ ಕಾಲ. ಈ ಕಾಲಗಳಲ್ಲಿ ನಮಗೆ ಸಪ್ತಮಿ ತಿಥಿ ಇರಬೇಕು ಮಾಘ ಮಾಸದಲ್ಲಿ ಅಂತ ಹೇಳುತ್ತೆ. ಅದನ್ನು ನಾವು ರಥಸಪ್ತಮಿ ಅಂತ ಕರಿತೇವೆ ನಾವು. ಈ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲೂ ಕೂಡ ರಥಸಪ್ತಮಿ ನಮಗೆ ಐದನೇ ತಾರೀಕು ಬಂದಿರತಕ್ಕಂಥದ್ದು, ನಾಲ್ಕನೇ ತಾರೀಕು ಅಲ್ಲ. ಆ್ಯಕ್ಚುಲಾಗಿ ನಾಲ್ಕನೇ ತಾರೀಕು ಷಷ್ಠಿ ಉಪರಿ ಸಪ್ತಮಿ ಇದೆ. ಆದ್ದರಿಂದ ನಮಗೆ ನೆಕ್ಸ್ಟ್ ಡೇಗೇನೆ ಅರುಣೋದಯ ಕಾಲಕ್ಕೆ ಬ್ರಾಹ್ಮಿ ಮುಹೂರ್ತಕ್ಕೆ ಸಪ್ತಮಿ ಇರುತ್ತೆ. ಆದ್ದರಿಂದ ಫೆಬ್ರವರಿ ಐದನೇ ತಾರೀಕು ರಥಸಪ್ತಮಿ ಮತ್ತು ಭೀಷ್ಮಾಷ್ಟಮಿ ಎರಡನ್ನೂ ಸೇರಿಸಿ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ಸೂರ್ಯನನ್ನು ಮಾಘ ಮಾಸದಲ್ಲಿ ವಿಶೇಷವಾಗಿ ಆರಾಧನೆ ಮಾಡಿ ನಿಮ್ಮ ನಿಮ್ಮ ಆರೋಗ್ಯಗಳನ್ನು ನೀವು ಕಾಪಾಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ ಅಂತ ನಾವು ಯಾವಾಗಲೂ ಏನು ಹೇಳ್ತೀವಿ, ಹಾಗೆ ಆ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಬಹಳ ಸೂಕ್ತ. ಮತ್ತು ಈ ಒಂದು ಮಾಘ ಮಾಸದಲ್ಲಿ ಸೂರ್ಯನ ಆರಾಧನೆಯಿಂದ ನಿಮ್ಮೆಲ್ರಿಗೂ ಭಗವಂತ ಸೂರ್ಯನಾರಾಯಣ ಒಳ್ಳೆಯದನ್ನು ಮಾಡಲಿ ಅಂತ ನಾವು ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ.
ಗುರುಗಳೇ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾಘ ಮಾಸದ ವಿಶೇಷತೆ ಏನು, ಯಾವ ದೇವರನ್ನ ಪೂಜೆ ಮಾಡಬೇಕು, ಪೂಜೆ ಮಾಡೋದ್ರಿಂದ ಯಾವ ರೀತಿ ಫಲಗಳು ದೊರೆಯುತ್ತವೆ ಅಂತ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ಗುರುಗಳು ನಮಗೆ ಮಾಘ ಮಾಸದ ವಿಶೇಷತೆ ಏನು, ಯಾವ ದೇವರನ್ನ ಆರಾಧನೆಯನ್ನ ಮಾಡಬೇಕು, ಅದ್ ಯಾವ ದೇವರನ್ನ ಆರಾಧನೆ ಮಾಡಿದ್ರೆ ನಮ್ಗೆ ಯಾವ ರೀತಿಯ ಫಲಗಳು ದೊರೆಯುತ್ತವೆ ಅಂತ ತಿಳಿಸ್ಕೊಟ್ರು. ಇದಾಗಿತ್ತು ಇಂದಿನ ಸಮಗ್ರ ಸಂಸ್ಕೃತಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಸಮಗ್ರ ನ್ಯೂಸ್.